2024-25ನೇ ಸಾಲಿನ ಸೇತುಬಂಧ ಕಾರ್ಯಕ್ರಮ 7ನೇ ತರಗತಿಯ ಸಾಮರ್ಥ್ಯಗಳ ಪಟ್ಟಿ ಒಟ್ಟು 4 ಇರುವಂಥದ್ದು. ಮಾತೇ ಮಾತು, ಪದ ರಚನೆ ಮಾಡುತ್ತಾ ಮಾತಾಡೋಣ, ಒತ್ತಕ್ಷರಗಳನ್ನು ಗುರುತಿಸುವುದು, ವಾಕ್ಯ ರಚನೆ ಮಾಡುವುದು. ಇವಕ್ಕೆ ಸಂಬಂಧಪಟ್ಟಂತಹ ಕಲಿಕಾ ಫಲದ ಕಲಿಕಾಂಶಗಳನ್ನು ನಾವು ನಿಭಾಯಿಸಬೇಕಾಗಿರುವಂಥದ್ದು. ಕ್ಷೇತ್ರ ಬುನಾದಿಯ ಸಾಕ್ಷರತೆಯ ಜ್ಞಾನ. ನೆಕ್ಸ್ಟ್ ಇದಕ್ಕೆ ಸಂಬಂಧಪಟ್ಟಂತಹ ಕಲಿಕಾ ಫಲಗಳನ್ನು ಜೋಡಿಸಿಕೊಂಡು ಆಲಿಸುವ, ಮಾತನಾಡುವ, ಓದುವ ಮತ್ತು ಬರೆಯುವ ಇವೆಲ್ಲ ಚಟುವಟಿಕೆಗಳನ್ನು ನಾವು ಆಯೋಜಿಸಿಕೊಂಡು ಸಾಮರ್ಥ್ಯಗಳನ್ನು ಹೊಂದಿಸಿಕೊಂಡು ನಾವು ಪೂರ್ವ ಪರೀಕ್ಷೆಯನ್ನು ಸಿದ್ಧತೆ ಮಾಡಿಕೊಳ್ಳುವಂಥದ್ದು. ಅದಕ್ಕೆ ಸಂಬಂಧಪಟ್ಟಂತೆ ನಾವು ಜೂನ್ 1ರಿಂದ 15ನೇ ತಾರೀಕುವರೆಗೂ ಮಾಡಬೇಕಾದಂಥ ಚಟುವಟಿಕೆಗಳು. ಅಪೇಕ್ಷಿತ ಕಲಿಕಾ ಫಲಗಳು ಏನಂದರೆ ಮಾತೇ ಮಾತು, ಇದನ್ನು ಒಂದನೇ ದಿನ. ಕಲಿಕಾಂಶ ಏನಂದರೆ ಅಪರಿಚಿತ ಸನ್ನಿವೇಶದ ಕುರಿತು ನಿರರ್ಗಳವಾಗಿ ಮಾತನಾಡುವುದನ್ನು ಅಭ್ಯಾಸ ಮಾಡುವಂಥದ್ದು. ಇದಕ್ಕೆ ಗುರುತಿಸಿಕೊಂಡ ಚಟುವಟಿಕೆ ಏನಪ್ಪ ಅಂತಂದರೆ ವಸ್ತುಗಳನ್ನು ಗುರುತಿಸಿ ಅದರ ಬಗ್ಗೆ ಮಾತನಾಡುವಂಥದ್ದು. ಇದಕ್ಕೆ ಶಿಕ್ಷಕರು ನಿರ್ವಹಣೆ ಮಾಡಬೇಕಾದಂಥ ಚಟುವಟಿಕೆ ಏನು ಮಾಡಬೇಕು ಅಂತಲೂ ಹೇಳಿರ್ತಾರೆ. ಶಿಕ್ಷಕರು ವಿದ್ಯಾರ್ಥಿಗಳನ್ನು ಸಂಖ್ಯೆಗೆ ಅನುಗುಣವಾಗಿ 2 ಗುಂಪುಗಳನ್ನು ಮಾಡೋಣ. ಅನಂತರ ಒಂದನ್ನು ಬ್ಯಾಗನ್ನು ತೆಗೆದುಕೊಂಡು ಅದರಲ್ಲಿ ಒಂದು ವಸ್ತುವನ್ನು ವಿದ್ಯಾರ್ಥಿಗಳಿಂದ ಮರೆ ಮಾಡಿ ಹಾಕಿ ಮುಚ್ಚಿಡುವುದು. ಈ ರೀತಿ ನಾವು ಚಟುವಟಿಕೆಗಳನ್ನು ಆಯೋಜನೆ ಮಾಡೋದರಿಂದ ಮಕ್ಕಳಿಗೆ ಈ ಒಂದು ಪೂರ್ವಸಿದ್ಧತೆಯ ಪರೀಕ್ಷೆಯ ನಂತರ ಸಾಫಲ್ಯ ಪರೀಕ್ಷೆಯನ್ನು ಮಾಡಲಿಕ್ಕೆ ಮತ್ತು ತರಗತಿಯನ್ನು ನಿಭಾಯಿಸಲಿಕ್ಕೆ ಈ ಚಟುವಟಿಕೆಗಳು ಅತ್ಯುನ್ನತವಾಗಿ ಕಾರ್ಯವನ್ನು ಮಾಡುವಂಥದ್ದು. ಇಲ್ಲಿ ನಾವು ನೋಡ್ತಾ ಹೋಗ್ಬೋದು, ದಿನಗಳನ್ನು ನೋಡ್ತಾ ಹೋಗ್ಬೋದು, ಅದಕ್ಕೆ ಸಂಬಂಧಪಟ್ಟಂತಹ ಚಟುವಟಿಕೆಗಳನ್ನು ಕೂಡ ನೋಡ್ತಾ ಹೋಗ್ಬೋದು. ಇದು ಮಾತನಾಡುವ ಕೌಶಲ್ಯ 7ನೇ ದಿನದಿಂದ ಪ್ರಾರಂಭವಾಗುವಂಥದ್ದು. 8ನೇ ದಿನ, 9ನೇ ದಿನ, ಇದ್ರ ಜೊತೆಗೆ ನಾವು 10% ಜೂನ್ ತಿಂಗಳಲ್ಲಿ ಬರುವಂತಹ ನಿರಂತರ ಕಲಿಕೆಗೆ ಸಂಬಂಧಪಟ್ಟಂತಹ ಪಠ್ಯಪುಸ್ತಕವನ್ನು ಕೂಡ ನಾವು ಕಂಪ್ಲೀಟ್ ಮಾಡಿಕೊಡುವಂಥದ್ದು ವಿದ್ಯಾರ್ಥಿಗಳಿಗೆ. ಇಂಪಾರ್ಟೆಂಟ್ ಸೇತುಬಂಧ ಕಾರ್ಯಕ್ರಮದ 7ನೇ ತರಗತಿಯ ಪೂರ್ವ ಪರೀಕ್ಷೆಯ ಪ್ರಥಮ ಭಾಷೆ ಕನ್ನಡಕ್ಕೆ ಸಂಬಂಧಪಟ್ಟಂತೆ ಈ ಕೆಳಗಿನ ಪ್ರಶ್ನೆಗಳಿಗೆ ಮೌಖಿಕವಾಗಿ ಉತ್ತರಿಸಿರಿ. ನಿನ್ನ ಮೆಚ್ಚಿನ ಪದ್ಯದ 4 ಸಾಲುಗಳನ್ನು ಹೇಳು, ಅದು ನಿನಗೆ ಹೇಗೆ ಮೆಚ್ಚುಗೆ ಆಯಿತು ಎಂಬುದನ್ನು ತಿಳಿಸು. ಈ ರೀತಿ ಇರುವಂತಹ ಕ್ವಶನ್ಸ್ಗಳನ್ನು ನಾವು ತೆಗೆಯುವಂಥದ್ದು. ನೆಕ್ಸ್ಟ್ ಹೆಡ್ಲೈನಿಗೆ ಬಂದರೆ ಪ್ರಾಯೋಗಿಕ ಉತ್ತರವನ್ನು ಬಯಸುವಂತಹ ಪ್ರಶ್ನೆಗಳು. ಇವಕ್ಕೆ ನಾವು ಎ ಮತ್ತು ಬಿ ಅಷ್ಟೇ ಕೊಡಬೇಕಾಗಿರೋದ್ರಿಂದ ಆ ಮಗು ಉತ್ತರವನ್ನು ಹೇಳಿದರೆ ಎ ಅನ್ನು ಕೊಡುವಂಥದ್ದು, ಉತ್ತರವನ್ನು ಹೇಳಿಲ್ಲ ಅಂದರೆ ಬಿ ಅಂತ ಕೊಡುವುದು ಅಂತದ್ದು.
ಈಗಾಗಲೇ ನಾನು ನಿಮಗೆ ನಮೂನೆಗಳನ್ನು ಹಾಕಿದ್ದೀನಿ, ಯಾವ ರೀತಿ ಅವುಗಳನ್ನು ಕ್ರೋಢೀಕರಣ ಮಾಡ್ಕೋಬೇಕು ಅಂತ. ಲಿಖಿತ ಉತ್ತರಗಳನ್ನು ಬಯಸುವಂತಹ ಪ್ರಶ್ನೆಗಳು, ಇವಕ್ಕೆ ನಾವು ಹಾಳೆಯನ್ನು ಕೊಟ್ಟು ಬರೆಸುವಂಥದ್ದು, ಇವನ್ನ ನಾವು ನೋಡ್ಬೋದು. ಇದು 6ನೇ ತರಗತಿಯ ಕೆಲವು ಕಲಿಕಾ ಫಲಗಳನ್ನು ಮತ್ತು ಸಾಮರ್ಥ್ಯಗಳನ್ನು ಒಳಗೊಂಡಂತೆ, 7ನೇ ತರಗತಿಯನ್ನು ಕೆಲವೊಂದನ್ನು ಒಳಗೊಂಡಂತೆ ತೆಗೆದುಕೊಂಡಿರುವಂತಹ ಕಲಿಕಾ ಸಾಮರ್ಥ್ಯಗಳು ಮತ್ತು ಕಲಿಕಾ ಫಲಗಳು. ಇವುಗಳ ಆಧಾರದ ಮೇಲೆ ನಾವು ಕ್ವಶನ್ ಪೇಪರನ್ನು ತೆಗೆದಿರುವಂಥದ್ದು. ನೆಕ್ಸ್ಟ್ ಬಂದರೆ 7ನೇ ತರಗತಿಯ ಸಾಫಲ್ಯ ಪರೀಕ್ಷೆ, ಪ್ರಥಮ ಭಾಷೆ ಕನ್ನಡ. ಕೆಳಗಿನ ಪ್ರಶ್ನೆಗಳಿಗೆ ಮೌಖಿಕವಾಗಿ ಉತ್ತರಿಸಿ, ಇವುಗಳನ್ನು ನೋಡ್ಬೋದು. ಕೆಲವೊಂದು ಪೂರ್ವ ಪರೀಕ್ಷೆಯಲ್ಲಿರುವಂಥ ಪ್ರಶ್ನೆಗಳು ಸಾಫಲ್ಯ ಪರೀಕ್ಷೆಯಲ್ಲಿ ರಿಪೀಟ್ ಆಗ್ಬೋದು. ಯಾಕೆಂದರೆ ನಾವು ಪೂರ್ವ ಪರೀಕ್ಷೆಯಲ್ಲಿ ಯಾರೆಲ್ಲ ಎ ತೆಗೆದಿರ್ತಾರೆ ಅವರನ್ನು ಬಿಟ್ಟು ಬಿಯನ್ನು ತೆಗೆದರೆ ಮಾತ್ರ ನಾವು ಸಾಫಲ್ಯ ಪರೀಕ್ಷೆ ಮಾಡೋದ್ರಿಂದ ಆ ಕ್ವಶನ್ಸ್ಗಳು ರಿಪೀಟ್ ಆದರೆ ಏನು ಸಮಸ್ಯೆ ಇಲ್ಲ. ಲಿಖಿತ ಉತ್ತರವನ್ನು ಬಯಸುವಂತಹ ಪ್ರಶ್ನೆಗಳು ರಿಪೀಟ್ ಆದರೆ ಏನು ಸಮಸ್ಯೆ ಇಲ್ಲ. ಆ ಮಗುವಿನ ಸಾಮರ್ಥ್ಯಕ್ಕನುಗುಣವಾಗಿ, ತಿಳುವಳಿಕೆಗೆ ಅನುಗುಣವಾಗಿ, ಜ್ಞಾನಕ್ಕನುಗುಣವಾಗಿ ನಾವು ಈ ಪ್ರಶ್ನೆ ಪತ್ರಿಕೆಯನ್ನು ತೆಗಿಬೇಕು. ಆ ಮಗುವಿಗೆ ಯಾವ ಕಲಿಕಾ ಫಲ, ಯಾವ ಸಾಮರ್ಥ್ಯ ಅರ್ಥವಾಗಿಲ್ಲ, ಅದನ್ನು ನಾವು ಆ ಮಗುವಿಗೆ ಅರ್ಥವಾಗುವಂತೆ ಮಾಡುವ ಮೂಲಕ ಅವನ ನಿರಂತರ ತರಗತಿಯ ಪ್ರಕ್ರಿಯೆಗೆ ಸೇರಿಸಿಕೊಳ್ಳುವಂಥ ಪ್ರಕ್ರಿಯೆನ ನಾವು ಸೇತುಬಂಧ ಅಂತ ಕರೆಯುವಂಥದ್ದು.
ಇಟ್ಟೊತ್ತಿಗೆಲ್ಲ ಏನು ಕಡಲೆಕಾಳು ಸಿಗ್ತದೆ ಟಮಟೆ.
ಇಷ್ಟು ಕ್ವಶನ್ಗಳನ್ನು ಒಳಗೊಂಡಿದೆ ಅಂತ ಹೇಳ್ತಾ, thank you for watching video.